hareraama. ಎಲ್ಲ ಭಾರತ ಬಂಧುಗಳಿಗೆ, ಧರ್ಮಾಭಿಮಾನಿಗಳಿಗೆ, ದೇಶಾಭಿಮಾನಿಗಳಿಗೆ, ಸಂಸ್ಕೃತಿಯ ಅಭಿಮಾನಿಗಳಿಗೆ ಶುಭಾಶೀರ್ವಾದಗಳು. ಸ್ವಭಾಷಾ ಚಾತುರ್ಮಾಸ್ಯ ಮುಂದುವರೆದಿದೆ. ದಿನಕ್ಕೊಂದು ಶಬ್ದದ ತ್ಯಾಗದ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇಂದಿನ ಶಬ್ದ CHARGE. ನಾವೆಲ್ಲ ತುಂಬ ಬಳಸ್ತಾ ಇರುವಂಥ ಶಬ್ದ. ನಮ್ಮ ನಮ್ಮ ಚರವಾಣಿಗಳಿಗೆ, ಚರವಾಣಿ, ಮೊಬೈಲ್ ಫೋನ್ ಇತ್ಯಾದಿಗಳಿಗೆ ನಾವು ಅದನ್ನು CHARGE ಮಾಡೋದು ಅನ್ನೋ ಶಬ್ದವನ್ನೇ ಬಳಸ್ತೇವೆ. ಬೇರೆ ಶಬ್ದ ಹೆಚ್ಚಿನವರಿಗೂ ಗೊತ್ತಿಲ್ಲ, ಬಳಕೆಯಲ್ಲಿಲ್ಲ ಅಂತ ಸಂದರ್ಭ ಇದೆ. ಕೆಲವು ಶಬ್ದಗಳಿಗೆ ನಮಗೆ ಕನ್ನಡ ಶಬ್ದ ಇದೆ ಅಂತ ಗೊತ್ತಿರುತ್ತೆ, ಅದು ಇದು ಹಾಗಲ್ಲ. ಹೆಚ್ಚಿನವರಿಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅನ್ನೋದು ಗೊತ್ತಿರೋದಿಲ್ಲ ಅಂತ. ಹಾಗಾಗಿ ಆ ಶಬ್ದವನ್ನು ಸ್ವೀಕಾರ ಮಾಡಿದ್ವು. ಸ್ವಾರಸ್ಯ ಅಂದರೆ, ಇಂಗ್ಲಿಷ್ ಭಾಷೆಯಲ್ಲಿ CHARGE ಅನ್ನೋದಕ್ಕೆ ಆ ಅರ್ಥವನ್ನು ಮೊದಲು ಕೊಡೋದೇ ಇಲ್ಲ. ವಿದ್ಯುತ್ತನ್ನು ತುಂಬೋದು ಅನ್ನೋ ಅರ್ಥವನ್ನು ಮೊದಲು ಕೊಡೋದೇ ಇಲ್ಲ. ಕೇಂಬ್ರಿಡ್ಜ್ ಶಬ್ದಕೋಶ ಆಗಲಿ ಅಥವಾ ಆಕ್ಸ್ಫರ್ಡ್ ಶಬ್ದಕೋಶ ಆಗಲಿ, ಅವರು ಮೊದಲು ಮೊದಲು ಕೂಡ ಅರ್ಥಗಳೇ ಬೇರೆ ಅಂತ. ಹಣ ಕೇಳು, ಈಗ CHARGE ಮಾಡಿದ, ಸಾವಿರ ರೂಪಾಯಿ CHARGE ಮಾಡಿದ, ಒಂದೂವರೆ ಸಾವಿರ CHARGE ಮಾಡಿದ, ಹಣ ಕೇಳು ಅನ್ನೋ ಅರ್ಥದಲ್ಲಿ ಈ ಶಬ್ದ ಬಳಕೆಯಲ್ಲಿದೆ. ಹಾಗೆ ಹೊಣೆ ಅನ್ನೋ ಅರ್ಥದಲ್ಲೂ ಕೂಡ ಇದೆ. ಅವರು ಇನ್ಚಾರ್ಜ್ ಅಂತನ್ನುವಾಗ ಹೊಣೆ ಅವರಿದ್ದು ಅಂತ ಆ ಅರ್ಥದಲ್ಲೂ ಕೂಡ ಇದೆ. ಹಾಗೆ ಆರೋಪ ಹೊರಿಸುವ ಅರ್ಥದಲ್ಲೂ ಕೂಡ ಇದೆ. ಈಗ ಕಾನೂನಿನ ಭಾಷೆಯಲ್ಲಿ ಚಾರ್ಜ್ ಶೀಟ್ ಅಥವಾ he is charged ಅಂತ ಹಾಗೆ ಹಾಗೆ ಬಂದಾಗ ಆರೋಪ ಹೊರಿಸು ಅನ್ನೋ ಅರ್ಥದಲ್ಲಿ ಇದೆ. ಹಾಗೆ ಆಜ್ಞೆ ಮಾಡುವ ಅನ್ನೋ ಅರ್ಥದಲ್ಲೂ ಕೂಡ ಕೆಲವು ಕಡೆ ಬಳಸ್ತಾರೆ ಇದನ್ನ. ಇನ್ನು ಮೇಲ್ಯಾರಿ ಹೋಗು ಅಂತ, ಈಗ ಯಾರ ಬಳಿಗಾದ್ರೂ ತುಂಬಾ ವೇಗವಾಗಿ ಆಕ್ರಾಮಕವಾಗಿ ಧಾವಿಸಿ ಹೋಗುವಾಗ ಅದನ್ನ CHARGE ಅನ್ನೋ ಶಬ್ದದಿಂದ ಬಳಸೋದನ್ನು ನಾವು ಗಮನಿಸ್ತೇವೆ ಆಂಗ್ಲ ಭಾಷೆಯಲ್ಲಿ. ಇದನ್ನು ಕೊಟ್ಟು ಕೊನೆಯಲ್ಲಿ ವಿದ್ಯುತ್ತನ್ನು ತುಂಬೋದು ಅನ್ನೋದಕ್ಕೆ CHARGE ಅನ್ನೋ ಅರ್ಥವನ್ನ ಆ ಶಬ್ದಕೋಶಗಳು ಕೊಡ್ತವೆ. ಆ ಹಾಗಾಗಿ ಅದು ಅವರಲ್ಲಿ ಕೂಡ ಶಬ್ದ ಇದೆ ಅಂತಲ್ಲ, ಅದಕ್ಕೆ ಬೇರೆ ಯಾವುದಕ್ಕೂ ಅವರು ಒಂದು ಶಬ್ದ ತಗೊಂಡಿದ್ದಾರೆ ಹೊರತು ಸರಿಯಾದ ಶಬ್ದ ಅವರಲ್ಲಿ ಇದೆ ಅಂತಲ್ಲ. ನಮ್ಮಲ್ಲಿ ಅದಕ್ಕೆ ಹೊಂದುವ ಶಬ್ದಗಳು ಇದೆ. ಸಂಸ್ಕೃತದ ಪೂರಣ ಶಬ್ದ ತುಂಬುವುದು ಅನ್ನೋ ಅರ್ಥವನ್ನು ಕೊಡುತ್ತೆ ಅಂತ ಆ ಶಬ್ದ ಬಳಸೋಕೆ ಸಾಧ್ಯ ಇದೆ. ಪೂರಣ ಮಾಡು ಅನ್ನೋ ಶಬ್ದವನ್ನು ಬಳಸ್ಬೋದು. ಚರವಾಣಿಯನ್ನು ಪೂರಣ ಮಾಡು, ಅಥವಾ ಪೂರೈಸು ಅನ್ನೋ ಶಬ್ದವನ್ನು ಕೂಡ ಬಳಸ್ಬೋದು. ಪೂರೈಸು ಅಂದ್ರೆ ತುಂಬು ಅನ್ನೋ ಅರ್ಥದಲ್ಲಿ ಬಳಸೋಕೆ ಸಾಧ್ಯ ಇದೆ. ಮುಗಿಸು ಅನ್ನೋ ಅರ್ಥದಲ್ಲಿ ಬಳಸ್ತಾ ಇದ್ದಾರೆ ಅದನ್ನ, ಈಗ ಪೂರ್ಣ ಮಾಡು ಅನ್ನೋ ಅರ್ಥದಲ್ಲಿ ಬಳಸ್ತಾ ಇದ್ದಾರೆ. ಹಾಗಾಗಿ ಖಾಲಿಯಾಗಿದೆ, ಅದರಲ್ಲಿ ಆ ವಿದ್ಯುತ್ ಖಾಲಿಯಾಗಿದೆ, ಶಕ್ತಿ ಖಾಲಿಯಾಗಿದೆ, ತುಂಬಿಸ್ಬೇಕು ಅದನ್ನ ಅನ್ನೋ ಅರ್ಥದಲ್ಲಿ ಪೂರಣ ಮಾಡು ಅಂತ ಬಳಸ್ಬೋದು, ಸಾಧ್ಯ ಇದೆ. ಬೇಡ ಅಚ್ಚ ಕನ್ನಡದಲ್ಲಿ ತುಂಬಿಸು ಅಂತ ಹೇಳ್ಬೋದು.
ಗೊತ್ತಾಗತ್ತೆ ಅಂತ. CHARGE ಮಾಡು ಅಂದ್ರೆ ಆಗತ್ತೆ ಅಂತ ಆದ್ರೆ ತುಂಬಿಸು ಅಂದ್ರೂ ಕೂಡ ಆಗತ್ತೆ ಅಂತ. ತುಂಬಿಸು ಅನ್ನೋ ಶಬ್ದವನ್ನು ತುಂಬ ಸುಲಭವಾಗಿ ಆರಾಮಾಗಿ ಬಳಸ್ಬೋದು ಎಂಬುದಾಗಿ ನಾವು ಭಾವಿಸ್ತೇವೆ ಅಂತ. ಹಾಗೆ ಚಾರ್ಜರ್, ಅದನ್ನು ಚೇತಕ ಅಂತ ಕರಿಬೋದು. ಯಾಕಂದ್ರೆ ಚೈತನ್ಯವನ್ನು ತುಂಬುತ್ತದೆ ಅಂತ. ಅಥವಾ ಪೂರಕ, ಚೇತಕ ಈ ಶಬ್ದಗಳನ್ನ ಬಳಸೋಕೆ ಸಾಧ್ಯ ಇದೆ. ಹಾಗೆ ಇಂತಹ ಶಬ್ದಗಳನ್ನು ನಾವು ರೂಢಿಗೆ ತರೋಣ. ಮೊದ ಮೊದಲಿಗೆ ಒಂಚೂರು ನಮಗೆ ಬೇರೆ ತರಹ ಅನ್ಸಿದ್ರು ಬಳಸಿ ಬಳಸಿ ಅಭ್ಯಾಸ ಆಗತ್ತೆ. ಮೊದ ಮೊದಲು ಅದು ಕೂಡ ಬೇರೆ ಥರ ಅನಿಸ್ತಾ ಇತ್ತು, ಅಭ್ಯಾಸ ಆಗಿದೆ ಈಗ. ಹಾಗೆ ಇದು ನಮ್ಮದೇ ಒಂಚೂರು ಚೂರು ಬೇರೆ ಥರ ಅನ್ಸಿದ್ರು ಕೂಡ ಮುಂದೆ ನಮ್ಗೆ ಸಹಜ ಆಗುತ್ತೆ. ಆ ಸಹಜ ಆಗುವಂಥ ದಿನ ಬರಬೇಕು. ನಮ್ಮ ಸಹಜ ಭಾಷೆ ನಮಗೆ ಸಹಜ ಅನ್ಸೋ ದಿನ ಬಂದ್ರೆ ಅದು ಸಹಜ ದಿನ, ಸಹಜ ಜೀವನ ಅಂತ ಅರ್ಥ. ಯಾವುದೋ ಪಕ್ಕದ ಮನೆ ಭಾಷೆ ನಮಗೆ ಸಹಜ ಅಂತ ಅನಿಸ್ತಾ ಇದೆ ಅಂದ್ರೆ ನಾವು ಸಹಜವಾಗಿಲ್ಲ ಅಂತ ಅರ್ಥ. ಅದಕ್ಕೆ ನಮ್ಮ ಸಹಜತೆನೇ ಹಾಳಾಗಿದೆ ಅಂತ ಅರ್ಥ. ಹಾಗಾಗಿ CHARGE ಮಾಡು, CHARGE ಖಾಲಿಯಾಗಿದೆ ಈ ಶಬ್ದಗಳನ್ನೆಲ್ಲ ಬಿಟ್ಟು ಅದರ ಬದಲಿಗೆ ತುಂಬಿಸು ಆ, ಅನ್ನೋ ಕನ್ನಡ ಶಬ್ದವನ್ನ ಬಳಸ್ಬೋದು ಎಂಬುದಾಗಿ ನಾವು ಭಾವಿಸ್ತೇವೆ. hareraama.